ಶ್ರೀ ಹನುಮಾನ್ ದೇವಸ್ಥಾನದಲ್ಲಿ ಜಿಲ್ಲಾ ಪಂಚಾಯತ್ ವಿಜಯಪುರ, ತಾಲೂಕು ಪಂಚಾಯತ್ ವಿಜಯಪುರ, ಗ್ರಾಮ ಪಂಚಾಯತಿ ಕನ್ನೂರು ವತಿಯಿಂದ ಸಾಮಾಜಿಕ ಲೆಕ್ಕ ಪರಿಶೋಧನೆಯ ವಿಶೇಷ ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿದ್ದು, ಈ ಗ್ರಾಮ ಸಭೆಗೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು,
ಅಲ್ಲೊಂದಿಬ್ರು ಬರ್ತಾರೆ. ಏ ಬಾ, ನೀನು ಬಾ. ಸಾಕು ಬಾ ಈಗ, ಸಾಕು ಸಾಕು ಬಾ ಇಲ್ಲಿ.
ಅಷ್ಟು ಕವರ್ ಆಗ್ಬೇಕ್ರಿ.
ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು, ನೋಡಲ್ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿಯ ಸದಸ್ಯರು, ಆಶಾ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಗ್ರಾಮದ ಹಿರಿಯರು, ಗ್ರಾಮಸ್ಥರು ಹಾಗೂ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಯವರು, ಅವರುಗಳೊಂದಿಗೆ ಈ ಸಭೆಯಲ್ಲಿ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಇವತ್ತು ನಡೆಯುವ ಸಾಮಾಜಿಕ ಲೆಕ್ಕ ಪರಿಶೋಧನೆಯ ಗ್ರಾಮ ಸಭೆಗೆ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಈ ಕಡೆ ಈ ಕಡೆ ಸ್ವಲ್ಪ ಈ ಕಡೆ ಮಾಡಿ. ಹಾಂ, ಸ್ವಲ್ಪ ಹಾಂ, ಇಷ್ಟು ಹಿಡಿದು ಬಿಡ್ರಿ.
ಸ್ವಾಗತ, ಸುಸ್ವಾಗತ. ಈಗ ಈ ಒಂದು ಗ್ರಾಮ ಸಭೆಯ ಸಭೆಯನ್ನ ಮುನ್ನಡೆಸ್ಕೊಂಡು ಹೋಗ್ಬೇಕಂತ ಹೇಳಿ ಸಂಜಯ್ ಸರ್ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಕಾರ್ಯಕ್ರಮ ಬೆಳಿಗ್ಗೆ ಆರಂಭ ಆಗಬೇಕು.
ರೆಸಿಡೆನ್ಷಿಯಲ್ ಅಂದ್ರೆ ಏನಾಗುತ್ತೆ, ವಾಸಸ್ಥಳದಲ್ಲಿ ಸರ್ಕಾರದಲ್ಲಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತೆಯನ್ನು ಹಾಗೂ ನಮ್ಮ ಗ್ರಾಮೀಣ ಇಲಾಖೆಯಲ್ಲಿ
ಇಪ್ಪತ್ತು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸರ್ಕಾರದಲ್ಲಿ ರಾಷ್ಟ್ರೀಯ ಗ್ರಾಮೀಣ ಭರವಸಾ ಕಾರ್ಯಕ್ರಮ ಅಭಿವೃದ್ಧಿ ಎಲ್ಲರಿಗೂ ನಮಸ್ಕಾರಗಳು. ಏನು ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಏನು ಈ ಒಂದು ಆರ್ಥಿಕ ವರ್ಷದಾಗ ಏನು ಅನುಷ್ಠಾನ ಏನು ಅನುಷ್ಠಾನಗೊಂಡಿರ್ತಾವಲ್ಲ ಕಾಮಗಾರಿಗಳನ್ನ ಅವು ಗ್ರಾಮ ಪಂಚಾಯತಿಯಿಂದ ಆಗಿರ್ಬೋದು, ಇನ್ನಿತರ ಇಲಾಖೆಗಳಿಂದ ಆಗಿರ್ಬೋದು, ಅನುಷ್ಠಾನಗೊಂಡಂತಹ ಕಾಮಗಾರಿಗಳನ್ನ ನಾನು ಈ ಒಂದು ಸಭೆಯಲ್ಲಿ ಮಂಡಿಸ್ತಾ ಹೋಗ್ತೀನಿ.
ಮೊದಲನೇದಾಗಿ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ ಮತ್ತು ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಕನ್ನೂರು ಕಾಂಪೌಂಡ್ ನಿರ್ಮಾಣ, ಕೂಲಿ ಮೊತ್ತ ಅರವತ್ನಾಲ್ಕು ಸಾವಿರದ ಏಳ್ನೂರ ಎಂಬತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿ ಆದರೆ ಒಂದು ಲಕ್ಷದ ಅರವತ್ತೇಳು ಸಾವಿರದ ಒಂಬೈನೂರ ಎರಡು ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ. ಒಟ್ಟು ಎರಡು ಲಕ್ಷದ ಮೂವತ್ತೆರಡು ಸಾವಿರದ ಆರುನೂರ ಎಂಬತ್ತೆರಡು ರೂಪಾಯಿ ಒಟ್ಟು ಮೊತ್ತ ಪಾವತಿಯಾಗಿರುತ್ತದೆ. ಇನ್ನು ಕನ್ನೂರು ಗ್ರಾಮದ ಕನ್ನೂರು ದರ್ಗಾ ಕಿರಿಯ ಪ್ರಾಥಮಿಕ ಉರ್ದು ಶಾಲೆಗೆ ಕಾಂಪೌಂಡ್ ನಿರ್ಮಾಣ ಎಂಬತ್ತೆರಡು ಸಾವಿರದ ಒಂದೂರ ಅರವತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಇನ್ನು ಸಾಮಗ್ರಿ ಮೊತ್ತ ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರದ ಆರುನೂರು ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ. ಒಟ್ಟು ಮೊತ್ತ ಐದು ಲಕ್ಷದ ಐವತ್ತೇಳು ಸಾವಿರದ ಏಳ್ನೂರ ಅರವತ್ತು ರೂಪಾಯಿ ಒಟ್ಟು ಮೊತ್ತ ಪಾವತಿಯಾಗಿರುತ್ತದೆ.
ನೋಡಿ.
ಇನ್ನು ಕನ್ನೂರು ಗ್ರಾಮದ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಶಾಲಾ ಆಟದ ಮೈದಾನ ನಿರ್ಮಾಣ
ಸೊ ದಂಡ ಹಾಕೋರು ವಿಡಿಯೋ ಮಾಡ್ಲಕ್ಕ
ಹಾಂ,
ಅರವತ್ತೊಂಬತ್ತು ಸಾವಿರದ ಎರಡುನೂರ ನಾಲ್ಕು ರೂಪಾಯಿ ಕೂಲಿ ಮೊತ್ತ
ಏನಾದ
ಇವ್ರನ್ನೇ.
ಪಾವತಿಯಾಗಿರುತ್ತದೆ. ಕನ್ನೂರು ಕನ್ನೂರು ಶಾಪುರ್ ವಸತಿ ಶಾಲೆಯಲ್ಲಿ ಶಾಲಾ ಕಾಂಪೌಂಡ್ ನಿರ್ಮಾಣ ಆರ್ ಅರವತ್ತಾರು ಸಾವಿರದ ಒಂಬೈನೂರ ತೊಂಬತ್ತೆರಡು ರೂಪಾಯಿ ಕೂಲಿ ಮೊತ್ತ ಪಾವತಿಯಾದರೆ ಐದು ಲಕ್ಷದ ಮೂವತ್ತಾರು ಸಾವಿರದ ಎರಡುನೂರ ಎಪ್ಪತ್ತೊಂಬತ್ತು ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ.
ನೋಡಿ, ಏನಾದ
ಒಟ್ಟು ಆರು ಲಕ್ಷದ ಮೂರು ಸಾವಿರದ ಎರಡುನೂರ ಎಪ್ಪತ್ತೊಂದು ರೂಪಾಯಿ ಒಟ್ಟು ಮೊತ್ತ ಪಾವತಿಯಾಗಿರುತ್ತದೆ. ಇನ್ನು ವಿಜಯಪುರ ವಿಜಯಪುರ ತಾಲೂಕಿನ ಕನ್ನೂರ ಗ್ರಾಮದಲ್ಲಿ ಅಂಗನವಾಡಿ ಕಟ್ಟಡ ನಿರ್ಮಾಣ ಕನ್ವರ್ಜೆನ್ಸಿ ಕನ್ವರ್ಜೆನ್ಸಿ ಕೂಲಿ ಮೊತ್ತ ತೊಂಬತ್ತೊಂಬತ್ತು ಸಾವಿರದ ಎರಡುನೂರ ಇಪ್ಪತ್ನಾಲ್ಕು ರೂಪಾಯಿ ಕೂಲಿ ಮೊತ್ತ ಪಾವತಿಯಾದರೆ ಮೂರು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ಮೂವತ್ತ್ಮೂರು ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯ ವ್ಯಯವಾಗಿರುತ್ತದೆ. ಇನ್ನು ಒಟ್ಟು ನಾಲ್ಕು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂದೂರ ಐವತ್ತೇಳು ರೂಪಾಯಿ ಒಟ್ಟು ಮೊತ್ತ ಪಾವತಿಯಾಗಿರುತ್ತದೆ. ಇನ್ನು ಜಮಾದಾರ್ ವಸತಿ ಶಾಲೆಯಲ್ಲಿ ಕಾಂಪೌಂಡ್ ನಿರ್ಮಾಣ ಮೂವತ್ತೇಳು ಸಾವಿರದ ಒಂಬೈನೂರ ಇಪ್ಪತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾದರೆ ಒಂದು ಲಕ್ಷ ತೊಂಬತ್ತೊಂದು ಸಾವಿರದ ಮುನ್ನೂರ ಹತ್ತು ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ. ಒಟ್ಟು ಎರಡು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ಎರಡುನೂರ ಮೂವತ್ತು ರೂಪಾಯಿ ಒಟ್ಟು ಮೊತ್ತ ವ್ಯಯವಾಗಿರುತ್ತದೆ. ಇನ್ನು ಕನ್ನೂರು ಗ್ರಾಮದ ಬಾಲಕಿಯರ ಪ್ರೌಢಶಾಲಾ ಶಾಲೆಯಲ್ಲಿ ಶಾಲಾ ಆಟದ ಮೈದಾನ ನಿರ್ಮಾಣ ಎಂಬತ್ತೆಂಟು ಸಾವಿರದ ಒಂದೂರ ಅರವತ್ನಾಲ್ಕು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಇನ್ನು ಸಾಮಗ್ರಿ ಮೊತ್ತ ಒಂದು ಲಕ್ಷದ ನಲವತ್ತೊಂದು ಸಾವಿರದ ಒಂಬೈನೂರ ಎಪ್ಪತ್ತೆರಡು ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ. ಇನ್ನು ಒಟ್ಟು ಎರಡು ಲಕ್ಷದ ಮೂವತ್ತು ಸಾವಿರದ ಮೂವತ್ತು ಸಾವಿರದ ಒಂದೂರ ಮೂವತ್ತಾರು ರೂಪಾಯಿ ಒಟ್ಟು ಮೊತ್ತ ಪಾವತಿಯಾಗಿರುತ್ತದೆ. ಇನ್ನು ಕನ್ನೂರು ಗ್ರಾಮದ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಶಾಲಾ ಆಟದ ಮೈದಾನ ನಿರ್ಮಾಣ ನಲವತ್ತೊಂದು ಸಾವಿರದ ಎಂಬತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಇನ್ನು ಗಣರಾಜ್ಯ ಘಟಕದಲ್ಲಿ ಮಾದರಿ ಉದ್ಯಾನವನ ನಿರ್ಮಾಣ ಅರವತ್ತಾರು ಸಾವಿರದ ಮುನ್ನೂರ ಅರವತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿ ಪಾವತಿಯಾದರೆ ಆರು ಲಕ್ಷದ ಎಂಟು ಸಾವಿರದ ಎಂಟುನೂರ ಆರು ರೂಪಾಯಿ ಸಾಮಗ್ರಿ ಮೊತ್ತ ಪಾವತಿಯಾಗಿರುತ್ತದೆ. ಒಟ್ಟು ಆರು ಲಕ್ಷದ ಎಪ್ಪತ್ತೈದು ಸಾವಿರದ ಒಂದೂರ ಅರವತ್ತಾರು ರೂಪಾಯಿ ಒಟ್ಟು ಮೊತ್ತ ಉದ್ಯಾನವನ ಕಾಮಗಾರಿಗಳಿಗೆ ಪಾವತಿಯಾಗಿರುತ್ತದೆ. ಇನ್ನು ಕನ್ನೂರು ಗ್ರಾಮದ ಬೋಗಾರ್ ಸರ್ ಮನೆಯಿಂದ ಹಳ್ಳದವರೆಗೆ ಚರಂಡಿ ನಿರ್ಮಾಣ ಇಪ್ಪತ್ತೆರಡು ಸಾವಿರದ ಒಂದೂರ ಇಪ್ಪತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಕನ್ನೂರು ಗ್ರಾಮದ ಹವನ್ನವರ ಹೊಲಮನೆಯಿಂದ ಸರ್ಕಾರಿ ಹೈಸ್ಕೂಲ್ ಶೌಚಾಲಯದವರೆಗೆ ಚರಂಡಿ ನಿರ್ಮಾಣ ಮೂವತ್ಮೂರು ಸಾವಿರದ ಒಂದೂರ ಎಂಬತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ.
ಹೇಳ್ಕೊಂಡ್ರಿ.
ಇನ್ನು ಚಂದಪ್ಪ ಸಿದ್ದಪ್ಪ ಶಾಪುರಿ ಅವರ ಹೊಲದಲ್ಲಿ ಬದು ನಿರ್ಮಾಣ ಹದಿನೇಳು ಸಾವಿರದ ಅರವತ್ನಾಲ್ಕು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಗಂಗಾರಾಮ್ ಬರ್ಕಡೆ ಇವರ ಹೊಲದಲ್ಲಿ ಬದು ನಿರ್ಮಾಣ ಏಳು ಸಾವಿರದ ಎರಡುನೂರ ಅರವತ್ತೆಂಟು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಮೆಹಬೂಬ್ ಮಜಾರ್ ಸಾಬ್ ಉಲ್ಲಾ ಇವರ ಹೊಲದಲ್ಲಿ ಬದು ನಿರ್ಮಾಣ ಮುನ್ನೂರ ಹದಿನಾರು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಶ್ರೀರಾಮ್ ಶಿವು ಪವಾರ್ ಇವರ ಹೊಲದಲ್ಲಿ ಬದು ನಿರ್ಮಾಣ ಐದು ಸಾವಿರದ ಎಂಟು ಐದು ಸಾವಿರದ ಎಂಟುನೂರ ಎಂಬತ್ತೆಂಟು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಸಾಹೇಬ್ಲಾಲ್ ಸೈರಾಟ್ ಇವರ ಹೊಲದಲ್ಲಿ ಬದು ನಿರ್ಮಾಣ ಇಪ್ಪತ್ನಾಲ್ಕು ಸಾವಿರದ ಆರುನೂರ ನಲವತ್ತೆಂಟು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ.
ನಜೀರ್ ಅಹಮದ್ ದಾದಾಪೀರ್ ಮುಜಾವರಿ ಅವರ ಹೊಲದಲ್ಲಿ ಬದು ನಿರ್ಮಾಣ ಐದು ಸಾವಿರದ ಆರುನೂರ ಎಂಬತ್ತೆಂಟು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ವಿಠಲ್ ಪಿ ಭಜಂತ್ರಿ ಅವರ ಹೊಲದಲ್ಲಿ ಕೃಷಿ ಹೊಂಡ ನಿರ್ಮಾಣ ನಲವತ್ತೈದು ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಮಾಳಪ್ಪ ಲಕ್ಷಪ್ಪ ಕಸ್ತೂರಿ ಅವರ ಹೊಲದಲ್ಲಿ ಬದು ನಿರ್ಮಾಣ ಹತ್ತು ಸಾವಿರದ ಒಂದೂರ ಇಪ್ ಹನ್ನೆರಡು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ರಮೇಶ್ ಮಡಸನಾಳಿ ಅವರ ಹೊಲದಲ್ಲಿ ಬದು ನಿರ್ಮಾಣ ಹದಿಮೂರು ಸಾವಿರದ ಎರಡುನೂರ ಎಪ್ಪತ್ತೆರಡು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಚರಂಡಿ ಅಂದ್ರೆ ಲಾಸ್ಟ್ಗೆ
ಈಗ ಆಗ್ಯಾವ
ಕನ್ನೂರು ಗ್ರಾಮದ ಬೋಗಾಸರ್ ಮನೆಯಿಂದ ಹಳ್ಳದವರೆಗೆ ಚರಂಡಿ ನಿರ್ಮಾಣಕ್ಕೆ ಇಪ್ಪತ್ತ ಇಪ್ಪತ್ತೆರಡು ಸಾವಿರದ ಒಂದು ನೂರ ಇಪ್ಪತ್ತು ರೂಪಾಯಿ ಕೂಲಿ ಮೊತ್ತ ಇಷ್ಟೇ ಪಾವತಿಯಾಗಿದೆ.
ಅದು ಆಗಿಲ್ಲ.
ಇನ್ನ ಕಾಮಗಾರಿನ ಪೂರ್ಣ ಆಗಿಲ್ರಿ ಅದು.
ಇಲ್ರಿ, ಕೆಲಸ ಅರ್ಧ ಐತ್ರಿ.
ಅಲ್ರಿ, ಅಲ್ಲಿ
ಹಳ್ಳತಕ್ಕ ಯಾಕತ್ತೀರಿ ನೀವು?
ಇಲ್ಲ, ಅದು ಎಸ್ಟಿಮೇಟ್ ಇಲ್ಲ ಸರ್, ಅದು ಎಸ್ಟಿಮೇಟ್ ಇಟ್ಕೊಂಡಿರ್ತಾರೆ ಸರ್.
ಇಲ್ಲೇ ಪಾಪ ಅಷ್ಟೇ ಬರ್ರಿ. ಅದ್ರಾಗ ನೀವು ಎಷ್ಟಾಗ ಕೆಳಗ ಬೇಡ ನಾವೆಲ್ಲ ಹಳ್ಳದ ತನಕ ಯಾಕತ್ತೀರಿ ಅದನ್ನ?
ಇಲ್ಲ ಸರ್, ಫಸ್ಟ್ ಎಸ್ಟಿಮೇಟ್.
ನೀವು ಸ್ಟ್ರಾಟಜಿ ಕಟ್ ಆಗ್ಯದಂತ್ರಿ. ಬೋಗಾಸರ ಮನೆಯಿಂದ ಸ್ಟ್ರಾಟಜಿ ಕಟ್ ಅಂತ ಬರ್ರಿ.
ಅಮೌಂಟ್ ಎಷ್ಟಾಗ್ಯದಲ್ರಿ ಅವ?
ಇಪ್ಪತ್ತೆರಡು ಸಾವಿರ ರೂಪಾಯಿ ಅಂದ್ರೆ ಜಗ್ಗಿ ಇರೋದು ಸದ್ಯ.
ಆಲಾರ್ದು ಯಾಕೆ ಮಾಡ್ತೀರಿ ಅದನ್ನ? ಸುಮ್ ಸುಮ್ಮನೆ ಬರಿಬೇಡ್ರಿ.
ಬರ್ರಿ ಮುಂದುವರೆದ ಕಾಮಗಾರಿ ಮಾಡ್ತಾರೆ, ಚಾಲು ಮಾಡ್ತಾರೆ.
ಮುಂದುವರ್ಸೋದು
ಬರ್ತಾರೆ ಮ್ಯಾಗ.
ಈಗ ಅಲ್ರಿ ಸರ್, ಇಲ್ಲಿ ಕೇಳ್ರಿ ಸರ್, ಅದು ಈಗೇನೋ ಇಪ್ಪತ್ತೆರಡು ಸಾವಿರ ರೂಪಾಯಿ ಅಷ್ಟು ಅಮೌಂಟ್ ಆಗ್ಯದ, ಅಷ್ಟೇ ಕೆಲಸ ಐತಿ ಅದು.
ಕಾಮಗಾರಿ ಮುಗಿಸಿದ್ರಿ ಈಗ ಅದು.
ಮುಂದೆ ಕೆಲಸ ಉಳ್ದಿಲ್ಲ. ಈಗ ಎಷ್ಟು ಕೆಲಸ ಆಗೈತೆ ಅಷ್ಟೇ ಅಮೌಂಟ್ ಅಲ್ಲ.
ನೋಡ್ರಿ ಸರ್, ನಾವು ಬೋಗಾಸರ ಮನೆಯಿಂದ ಹಳ್ಳದವರೆಗೆ ಅತ್ತಿ ಬರ್ತದೆ.
ಅದು ಕೆಲಸ ಏನಾದ್ರಿ, ಅಲ್ಲಿ ಹಿಡಿದು ಅಲ್ಲಿ ತನಕ ಎಸ್ಟಿಮೇಟ್ ಅಷ್ಟೇ ಬರೋದು.
ಹಾಂ ಸರ್, ಹೌದು ಹೌದು ಹೌದು, ಆಯ್ತು ಆಯ್ತು ಸರ್, ಕರೆಕ್ಟ್ ಕರೆಕ್ಟ್ ಸರ್.
ಈಗ
ಅದೇ ಅದೇ ಸರ್, ಈಗ ಕಂಟಿನ್ಯೂ ಆಗತ್ತಲ್ರಿ ಮುಂದೆ ಈಗ ಅದು.
ಅದು ಐದು ಲಕ್ಷಕ್ಕೆ ಇದು ಅಮೌಂಟ್ ಮಾಡಿದ್ರಿ.
ಐದು ಲಕ್ಷ ಐತೆ ಸರ್ ಅದು. ಅದೇ ಸರ್, ಅದೆಷ್ಟು ಕೆಲಸ ಆಗೈತಲ್ಲ ಅಷ್ಟು ಅಮೌಂಟ್ ಹಾಕಿರ್ತಾರಲ್ರಿ.
ಅಂದ್ರೆ ಹಂಗಲ್ರಿ ಪ್ರಶ್ನೆ. ಬೋಗಾಸರ ಮನೆಯಿಂದ ಹಳ್ಳದವರೆಗೆ, ಹೌದಾ?
ಓ, ಅದು ಲಕ್ಷ ರೂಪಾಯಿ ಇಡ್ಬೇಕಾಗಿತ್ರಿ ಖರೆ, ಆದ್ರೆ ಐದೇ ಲಕ್ಷ ಬರ್ತಾವಲ್ಲ.
ಇಲ್ಲಿ ಪಾವತಿ ಆಗ್ಯದ, ಇಲ್ಲಿಗೆ ಪಾಪ ಬರಲಿಲ್ಲ.
ಅದೇ
ನೀವು ಮಟ್ಟ ಮಾಡ್ತೀರಿ ನೀವು ಅದನ್ನ.
ಸರಿ ಸರಿ.
ಲಕ್ಷ ಆಗೋದು ನಾ ಹತ್ತೀನಿ, ಅದು ನೀವೇ ಬರ್ತೀರ.
ಅಮೌಂಟ್ ಈಗ ಈಗ ಈಗಾಗಲೇ ಬಿಜಾಪುರದಿಂದ ಕರ್ನೂಲ್ರಿ ಎಷ್ಟು ಅಮೌಂಟ್ ಆಗುತ್ತೆ ಅಷ್ಟೇ ರೋಡ್ ಮಾಡ್ತಾರೆ. ಹೆಸರು ಅಷ್ಟೇ ಇಟ್ರು ಎಷ್ಟು ಅಮೌಂಟ್ ಆಗುತ್ತೆ?
ಅದು ನೋಡ್ತಾರೆ, ನಮ್ಗೆ ತಿಳಿತದ. ನಾ ಹೇಳ್ತೀನಿ, ನೀವು ಮೆನ್ಷನ್ ಮಾಡೋದು ಇಲ್ಲಿ ಕಟ್ ಮಾಡ್ತಾರೆ, ಹಳ್ಳದವರೆಗೆ ಯಾಕೆ?
ಈಗ ಮತ್ತೆ ಉಳಿತಂದ್ರೆ ಮತ್ತೆ ಮುಂದೆ
ಇಲ್ಲ, ಅಲ್ಲಿ ಅದನ್ನ ಮೆನ್ಷನ್ ಆಗಿಲ್ಲ. ಇಲ್ಲಿ ಕಟ್ ಆಗ್ಯದ, ಮುಂದೆ ನಾವು ಬರೀರಿ ಅದನ್ನ.
ಸರಿ, ಮಾಡ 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 ಸರಿ ಮಾಡ.
ಅದು ಓದ್ರಿ ನೋಡೋದು, ಅದು ಬರೆದು ಓದ್ರಿ.
ಎಸ್ಟಿಮೇಟ್ ಇರ್ತದ ಅಷ್ಟೇ ಮಾಡ್ಬೇಕಾಗ್ತದ ರೊಕ್ಕ.
ಏನು
ಅಲ್ಲ, ಈಗ ಇಲ್ಲಿ ಕೇಳ್ರಿ ಸರ್, ಈಗ ನಿಮ್ ಪ್ರಕಾರ ಈಗ ಅದೇನ್ ಕೆಲಸ ಆಗೈತಲ್ಲ, ಆ ಅಮೌಂಟ್ ಅಷ್ಟು ಕೆಲಸ ಆಗೈತಾ?
ಇಪ್ಪತ್ತೆರಡು ಸಾವಿರ ರೂಪಾಯಿ ಕೆಲಸ ಆಗೈತೆ ಇಲ್ರಿ ಅದು.
ಆ ತಕ್ಕಂಗ್ ಕೆಲಸ ಆಗೈತಿಲ್ರಿ? ಕೆಲಸ ಆಗಿಲ್ಲ ಅಂದ್ರೆ ಮುಂದೆ ವಿಚಾರ ಮಾಡೋಣ. ಇಪ್ಪತ್ತೆರಡು ಸಾವಿರ ರೂಪಾಯಿ ಅಮೌಂಟ್ ಬಿದ್ದೈತಿ ಈಗ ಅದಕ್ಕೆ. ಇಲ್ಲ ಸರ್, ಇಪ್ಪತ್ತೆರಡು ಸಾವಿರ ರೂಪಾಯಿ ಅಮೌಂಟ್ ಕೆಲಸ ಆಗಿಲ್ಲ ಅಂತ ಹೇಳ್ರಿ, ನಾಳೆ ವಾಪಸ್ ಚೆಕ್ ಮಾಡಕ್ ಹೋಗೋಣ.
ಚರಂಡಿನೂ ಮ್ಯಾಲೆ ಬರ್ತದ.
ನೀರು ಬೆಳಗ್ಗೆ ಅವು ರೋಡ್ ಬರತ್ತದ
ಏ ಸರ್, ಈಗ ಚರಂಡಿ ಮ್ಯಾಲ ಬರಲ್ಲ
ಮಾಡೋದು ಮಾಡ್ತಾರೆ, ಕೆಲಸ ಮಾಡಿ.
ಆ ಕಡೆ ಎಲ್ಲಿ ಕೆಳಗೆ
ಇಲ್ಲ, ಕರೆಕ್ಟ್, ನಾವು ನಾವು ಅದನ್ನಂತೀವಿ.
ಇಲ್ಲ ಕೈ ಬಿಟ್ಬಿಟ್ರೆ ಅದು ಬೇಡ, ಮಾಡೋದು ಬೇಡ.
ಬ್ಯಾಂಕಿನ ಮುಂದಿಂದು ನೀರು
ನಮ್ಮ ಉದ್ದೇಶ ಅದೇ ರೀ.
ರೋಡಿಗೆ ಬಂದವು ನೀರು, ಒಪ್ಕೋತೀನಿ ನಾನು.
ಅಲ್ಲಿ ಹೊಲಕ್ಕೆ ಹಚ್ಚಿ ಕಡೆ ಬಿಟ್ಟರೆ ನಡೀತದೆ.
ಚರಂಡಿ ಆಗ್ಯದ ಇಲ್ಲ ತನ ನಾನು
ನೀರು
ಅಲ್ಲಲ್ರಿ,
ಸ್ವತಃ ನೋಡಿದ್ದು, ಮಲ್ಲಗೌಡ್ರೆ ಮಾಡ್ಯಾರ.
ದಾಟ್ತದೆ, ಎಲ್ಲ ಮ್ಯಾಗೆ ಬರ್ತಾವೆ.
ಆದರೂ ಮತ್ತು ಇದು ವೆಹಿಕಲ್ ಹಾಯಿಸಿ ನಾವು ರೋಡ್ ಬಂದು ಯಾರು ಚರಂಡಿ ಹೋದಾಗ ಮಾಡಿ.
ಆಯ್ತು, ಈಗ ಹೇಳ್ತೆ ಕೆಲಸ ಮಾಡಿಸ್ಕೋರಿ, ಎಲ್ಲ ಕೆಲಸ ಮಾಡಿಸ್ಕೋರಿ, ಮಾಡ್ತಾರೆ ಮಾಡ್ತಾರೆ.
ಇಲ್ಲ, ಏನ ಅದು ಸರ್ ಯಾರಾದ್ರೂ ಬಂದ್ ಏನ ಟಚ್ ಆಗ್ಬೇಕಾದ್ರೆ ಏನ ಐದ್ನೂರ್ ಫೂಟ್ ಬೇಕು.
ಅದೇ ಹಾ
ಅದು ಬಂದಿಲ್ಲ ನಮಗೀಗ.
ಎಸ್ ಸರ್, ಬಿಡ್ರಿ ಬಿಡ್ರಿ, ಓಕೆ, ಕಂಟಿನ್ಯೂ ಮಾಡೋಣ.
ಚಿದಾನಂದ್ ಶಿವಶಂಕರ್ ನಾವಿ ಇವರ ಹೊಲದಲ್ಲಿ ಬದು ನಿರ್ಮಾಣ ಇಪ್ಪತ್ತೆರಡು ಸಾವಿರದ ಒಂದೂರ ಇಪ್ಪತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಆ, ಬಶೀರ್ ಖಾಲ್ ಆ, ಬಾಲೆಬಾಯಿ ಇವರ ಹೊಲದಲ್ಲಿ ಕೃಷಿ ಹೊಂಡ ನಿರ್ಮಾಣ ಮೂವತ್ತೆಂಟು ಸಾವಿರದ ಎರಡ್ನೂರ ಮೂವತ್ತಾರು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಆ, ಕಾಜಿ ಸಾಬ್ ಗುಡು ಸಾಬ್ ಕರೋಶಿ ಇವರ ಹೊಲದಲ್ಲಿ ಬದು ನಿರ್ಮಾಣ ಇಪ್ಪತ್ತಾರು ಸಾವಿರದ ಎಂಟುನೂರ ಅರವತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಆ, ಶ್ರೀಮಂತ್ ಉಪ್ಪಾರ್ ಇವರ ಹೊಲದಲ್ಲಿ ಕೃಷಿ ಹೊಂಡ ನಿರ್ಮಾಣ ನಲವತ್ತಾರು ಸಾವಿರದ ಏಳ್ನೂರ ಅರವತ್ತೆಂಟು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಆ, ಆ, ಚಂದ್ರಕಲಾ ಬಾಳುಗೌಡ ಪಾಟೀಲ್ ಇವರ ಬಸವ ವಸತಿ ಯೋಜನೆಯಡಿ ಮನೆ ನಿರ್ಮಾಣ ಇಪ್ಪತ್ಮೂರು ಸಾವಿರದ ಅರವತ್ತೆಂಟು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಆರತಿ ಈರಯ್ಯ ಹಿರೇಮಠ ಇವರ ಬಸವ ವಸತಿ ಯೋಜನೆಯಡಿ ಮನೆ ನಿರ್ಮಾಣ ಹನ್ನೆರಡು ಸಾವಿರದ ಆರುನೂರ ನಲವತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಆ, ಮಹಾದೇವ್ ಮೆಡಗಾರ್ ಇವರ ಆ, ಹೊಲದಲ್ಲಿ ಆ, ಬದು ನಿರ್ಮಾಣ ಇಪ್ಪತ್ತಾರು ಸಾವಿರದ ಐದುನೂರ ನಲವತ್ನಾಲ್ಕು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಆ, ಸುಖ ಆ, ಸುಖದೇವ್ ರಾಮಣ್ಣ ಗೋರ್ಪಡೆ ಇವರ ಹೊಲದ ಆ, ಹೊಲದಲ್ಲಿ ದನದ ಕೊಟ್ಟಿಗೆ ನಿರ್ಮಾಣ ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ನಾಲ್ಕು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಭಾರತಿ ರಮೇಶ್ ಬೆಳ್ಳೂಣ್ಗಿ ಇವರ ಹೊಲದಲ್ಲಿ ಬದು ನಿರ್ಮಾಣ ಹತ್ತೊಂಬತ್ತು ಸಾವಿರದ ಎರಡ್ನೂರ ಎಪ್ಪತ್ತಾರು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಆ, ಹುಸೇನ್ ಸಾಬ್ ಆ, ಪಠಾಣ್ ಇವರ ಹೊ- ಹೊಲದಲ್ಲಿ ಆ, ಕೃಷಿ ಹೊಂಡ ನಿರ್ಮಾಣ ನಲವತ್ತೊಂದು ಸಾವಿರದ ಎಂಬತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಬಾಪುಲಾಲ್ ದಾದೇಸಾಬ್ ಪಾಂಡು ಇವರ ಜಮೀನಲ್ಲಿ ಬದು ನಿರ್ಮಾಣ ನಲವತ್ಮೂರು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಆ, ಜೇಮ್ಲು ಟೋಕು ಆ, ಇವರ ಆ, ಹೊಲದಲ್ಲಿ ಬದು ನಿರ್ಮಾಣ ನಲವತ್ತೈದು ಸಾವಿರದ ಐದುನೂರ ನಾಲ್ಕು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಆ, ಯಲ್ಲಪ್ಪ ಸಿ ಅಥಣಿ ಇವರ ಹೊಲದಲ್ಲಿ ಬದು ನಿರ್ಮಾಣ ಹದಿನೆಂಟು ಸಾವಿರದ ಒಂಬೈನೂರ ಅರವತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಆ, ಮುತ್ತನಗೌಡ ಸಹ ಪಾಟೀಲ್ ಇವರ ಹೊಲದಲ್ಲಿ ಕೃಷಿ ಹೊಂಡ ನಿರ್ಮಾಣ ಮೂವತ್ತೆಂಟು ಸಾವಿರದ ಎಂಟುನೂರ ಅರವತ್ತೆಂಟು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಭರತ ದಿಲೀಪ್ ಪಾಟೀಲ್ ಇವರ ಹೊಲದಲ್ಲಿ ಕೃಷಿ ಹೊಂಡ ನಿರ್ಮಾಣ ಮೂವತ್ತೆಂಟು ಸಾವಿರದ ಎಂಟುನೂರ ಅರವತ್ತೆಂಟು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಹಸನ್ ಸಾಬ್ ಅಲಿ ಸಾಬ್ ಶೇಖ್ ಇವರ ಹೊಲದಲ್ಲಿ ಬದು ನಿರ್ಮಾಣ ನಲವತ್ತೈದು ಸಾವಿರದ ಏಳುನೂರ ಎಂಟು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಆ, ಕಲ್ಲಪ್ಪಲ್ಲ ಪೂಜಾರಿ ಇವರ ಹೊಲದಲ್ಲಿ ಬದು ನಿರ್ಮಾಣ ಮೂವತ್ತಾರು ಸಾವಿರದ ಮುನ್ನೂರ ನಲವತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಆ, ಸಕ್- ಆ, ಸುಖದೇವ್ ಮಹಾದೇವ್ ಕದಂ ಇವರ ಹೊಲದಲ್ಲಿ ದನದ ಕೊಟ್ಟಿಗೆ ನಿರ್ಮಾಣ ಎಂಟು ಸಾವಿರದ ಎರಡ್ನೂರ ಹದಿನಾರು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಆ, ಸಕಾರಾಮ್ ಬಾಜಿರಾವ್ ಘೋರ್ಪಡೆ ಇವರ ಹೊಲದಲ್ಲಿ ದನದ ಕೊಟ್ಟಿಗೆ ನಿರ್ಮಾಣ ಎಂಟು ಸಾವಿರದ ಎರಡ್ನೂರ ಹದಿನಾರು ರೂಪಾಯಿ ಕೂಲಿ ಮೊತ್ತ ಪಾವತಿಯಾದರೆ ನಲವತ್ತಾರು ಸಾವಿರದ ನಾಲ್ಕುನೂರ ಇಪ್ಪತ್ತೈದು ರೂಪಾಯಿ ಮಟೀರಿಯಲ್ ಅಂದ್ರೆ ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ. ಆ, ವಿಠಲ್ ಸುಬ್ರಾಯ್ ಕದಂ ಇವರ ಹೊಲದಲ್ಲಿ ದನದ ಕೊಟ್ಟಿಗೆ ನಿರ್ಮಾಣ ಎಂಟು ಸಾವಿರದ ಎರಡ್ನೂರ ಹದಿನಾರು ರೂಪಾಯಿ ಕೂಲಿ ಮೊತ್ತ ಅಂದರೆ ನಲವತ್ತಾರು ಸಾವಿರದ ನಾಲ್ಕುನೂರ ಇಪ್ಪತ್ತೈದು ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ. ಶಿವಾಜಿ ಸಿದ್ದರಾಯ್ ಕದಂ ಇವರ ಹೊಲದಲ್ಲಿ ದನದ ಕೊಟ್ಟಿಗೆ ನಿರ್ಮಾಣ ಎಂಟು ಸಾವಿರದ ಎರಡ್ನೂರ ಹದಿನಾರು ರೂಪಾಯಿ ಕೂಲಿ ಮೊತ್ತ ಪಾವತಿಯಾದರೆ ನಲವತ್ತಾರು ಸಾವಿರದ ಎರಡ್ ನಾಲ್ಕುನೂರ ಇಪ್ಪತ್ತೈದು ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ. ಮೊಹಮ್ಮದ್ ಸಾಬ್ ಮುಲ್ಲಾ ಇವರ ಜಮೀನಿನಲ್ಲಿ ಬದು ನಿರ್ಮಾಣ ಇಪ್ಪತ್ತಾರು ಸಾವಿರದ ಐದುನೂರ ನಲವತ್ನಾಲ್ಕು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಸಾಹೇಬ್ಗೌಡ ಈರಣ್ಣಗೌಡ ಪಾಟೀಲ್ ಇವರ ಹೊಲದಲ್ಲಿ ಬದು ನಿರ್ಮಾಣ ನಲವತ್ನಾಲ್ಕು ಸಾವಿರದ ಎರಡ್ನೂರ ನಲವತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಹೂವಣ್ಣ ಹಿರೇಕುಬ್ರ ಹಿರೇಕುರುಬರ್ ಇವರ ಹೊಲದಲ್ಲಿ ಬದು ನಿರ್ಮಾಣ ಇಪ್ಪತ್ತೆರಡು ಸಾವಿರದ ಒಂದೂರ ಇಪ್ಪತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಮೌಲಾಲಿ ಮೈಯರ್ ಇವರ ಜಮೀನಲ್ಲಿ ಕೃಷಿ ಹೊಂಡ ನಿರ್ಮಾಣ ನಲವತ್ತೆರಡು ಸಾವಿರದ ಇಪ್ಪತ್ತೆಂಟು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಸಿದ್ದರಾಮ್ ಗು ಅಡಾಳಿ ಇವರ ಜಮೀನಲ್ಲಿ ಬದು ನಿರ್ಮಾಣ ಇಪ್ಪತ್ತೆರಡು ಸಾವಿರದ ಒಂದೂರ ಇಪ್ಪತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಮತ್ತೆ ಕನ್ನೂರ ಹಿಂದೂ ಸ್ಮಶಾನದ ಅಭಿವೃದ್ಧಿ ಪಡಿಸುವುದು ಒಂದು ಲಕ್ಷದ ಮೂವತ್ತೊಂಬತ್ತು ಸಾವಿರದ ಒಂದೂರ ಎಪ್ಪತ್ತಾರು ರೂಪಾಯಿ ಕೂಲಿ ಮೊತ್ತ ಪಾವತಿಯಾದರೆ ಎರಡು ಲಕ್ಷದ ತೊಂಬತ್ತೆಂಟು ಸಾವಿರದ ನಾಲ್ಕುನೂರ ಎಂಬತ್ತೆರಡು ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ. ಕನ್ನೂರ ಗ್ರಾಮದ ಸ್ಮಶಾನ ಅಭಿವೃದ್ಧಿಪಡಿಸುವುದು ನಲವತ್ನಾಲ್ಕು ಸಾವಿರದ ಎರಡ್ನೂರ ನಲವತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಕಾಮನಗೌಡ ಪಾಟೀಲ್ ಇವರ ಹೊಲದಿಂದ ಸವಾಯಿ ಹೊಲದವರೆಗೆ ಮುರುಮು ರಸ್ತೆ ನಿರ್ಮಾಣ ಮೂವತ್ತೇಳು ಸಾವಿರದ ನಾಲ್ಕುನೂರ ಎಂಬತ್ತೈದು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಕನ್ನೂರು ಗ್ರಾಮದ ಬಾಳೆಬಾಯಿ ಮನೆಯಿಂದ ಕಾಮನಗೌಡರ ವಸ್ತಿಯವರೆಗೆ ಮುರುಮು ರಸ್ತೆ ಸುಧಾರಣೆ ಮೂವತ್ತೇಳು ಸಾವಿರದ ನಾಲ್ಕುನೂರ ಎಂಬತ್ತೈದು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಬಿ ಸಿ ಎಂ ಹಾಸ್ಟೆಲ್ನಿಂದ ಭಜಂತ್ರಿ ಮನೆಯವರೆಗೆ ಮುರುಮು ರಸ್ತೆ ನಿರ್ಮಾಣ ಅರವತ್ತಾರು ಸಾವಿರದ ಮುನ್ನೂರ ಅರವತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಜಮಾದಾರ್ ದೊಡ್ಡಿಯಿಂದ ಹಳ್ಳದವರೆಗೆ ಮುರುಮು ರಸ್ತೆ ನಿರ್ಮಾಣ ನಲವತ್ನಾಲ್ಕು ಸಾವಿರದ ಎರಡ್ನೂರ ನಲವತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಹಡಪನ ಕ್ರಾಸಿನಿಂದ ಎಳಮೇಲಿ ಹೊಲದವರೆಗೆ ಮುರುಮು ರಸ್ತೆ ಸುಧಾರಣೆ ನಲವತ್ನಾಲ್ಕು ಸಾವಿರದ ಎರಡ್ನೂರ ನಲವತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಕನ್ನೂರು ಗ್ರಾಮದ ಜಮಾದಾರ್ ವಸ್ತಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶೌಚಾಲಯ ನಿರ್ಮಾಣ ಅರವತ್ತಾರು ಸಾವಿರದ ಮುನ್ನೂರ ಅರವತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾದರೆ ನಾಲ್ಕು ಲಕ್ಷದ ಎಂಟು ಸಾವಿರದ ಒಂದು ನೂರ ನಲವತ್ತೇಳು ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕನ್ನೂರು ಎಲ್ ಟಿ ಒನ್ ಶೌಚಾಲಯ ನಿರ್ಮಾಣ ಅರವತ್ತು ಸಾವಿರದ ಒಂಬೈನೂರ ಎಂಬತ್ತೆಂಟು ರೂಪಾಯಿ ಕೂಲಿ ಮೊತ್ತ ಪಾವತಿಯಾದರೆ ಒಂದು ಲಕ್ಷದ ತೊಂಬತ್ತೆಂಟು ಸಾವಿರದ ನಲವತ್ತು ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ. ಕನ್ನೂರು ಗ್ರಾಮದ ಕುವೆಂಪು ಶತಮಾನೋತ್ಸವ ಸರ್ಕಾರಿ ಶಾಲೆಯಲ್ಲಿ ಶೌಚಾಲಯ ನಿರ್ಮಾಣ ಎಪ್ಪತ್ನಾಲ್ಕು ಸಾವಿರದ ಒಂದೂರ ಅರವತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾದರೆ ನಾಲ್ಕು ಲಕ್ಷದ ಏಳು ಸಾವಿರದ ಮುನ್ನೂರ ಎಂಬತ್ತಾರು ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ. ಅಡಿಯಪ್ಪ ವಿ ಬೆಳ್ಳುಂಡಗಿಯವರ ಹೊಲದ ಹತ್ತಿರ ಹಳ್ಳದ ಹೂಳೆತ್ತುವುದು ಎರಡು ಲಕ್ಷದ ಮೂವತ್ತಾರು ಸಾವಿರದ ಆರುನೂರ ಎಂಬತ್ನಾಲ್ಕು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಅಮೃತ ಸರೋವರ ಯೋಜನೆಯಡಿ ಕನ್ನೂರ ಗ್ರಾಮ ಪಂಚಾಯಿತಿಯ ಮಡಸನಾಳ ಗ್ರಾಮದ ಕೆರೆ ನಿರ್ಮಾಣ ಎರಡು ಲಕ್ಷದ ಎಂಟು ಸಾವಿರದ ಎಂಟುನೂರ ಎಪ್ಪತ್ತಾರು ರೂಪಾಯಿ ಕೂಲಿ ಮೊತ್ತ ಪಾವತಿಯಾದರೆ ಏಳು ಲಕ್ಷದ ಎಪ್ಪತ್ತು ಸಾವಿರದ ಏಳುನೂರ ಇಪ್ಪತ್ತೆರಡು ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ. ಅಮೃತ ಸರೋವರ ಯೋಜನೆಯಡಿ ಕನ್ನೂರು ಗ್ರಾಮ ಪಂಚಾಯಿತಿಯ ಕನ್ನೂರು ಗ್ರಾಮದ ಕೆರೆ ನಿರ್ಮಾಣ ಮೂರು ಲಕ್ಷದ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತಾರು ರೂಪಾಯಿ ಕೂಲಿ ಮೊತ್ತ ಪಾವತಿಯಾದರೆ ಮೂರು ಲಕ್ಷ ತೊಂಬತ್ತು ಸಾವಿರದ ಎರಡುನೂರ ಮೂವತ್ತೆಂಟು ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ. ಪೂಜಾರಿ ವಸ್ತಿಯ ಸರ್ಕಾರಿ ಜಾಗದಲ್ಲಿ ಹಳ್ಳಕ್ಕೆ ಹೂಳೆತ್ತುವುದು ಎಂಬತ್ತೆಂಟು ಸಾವಿರದ ಎಂಟು ನಾಲ್ಕುನೂರ ಎಂಬತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ.
ದೊಡ್ಡ ತೋಟದ ಹಳ್ಳದಲ್ಲಿ ಹಳ್ಳಕ್ಕೆ ಹೂಳೆತ್ತುವುದು ಎಪ್ಪತ್ಮೂರು ಸಾವಿರದ ಒಂಬೈನೂರ ನಲವತ್ನಾಲ್ಕು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಸುಧೀರ್ ಕುಲಕರ್ಣಿಯವರ ಹೊಲದ ಹತ್ತಿರ ಹಳ್ಳಕ್ಕೆ ಹೂಳೆತ್ತುವುದು ಎಂಬತ್ಮೂರು ಸಾವಿರದ ನಾಲ್ಕುನೂರ ಇಪ್ಪತ್ನಾಲ್ಕು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಇನಾಮದಾರ್ ವಸತಿ ಹತ್ತಿರ ಕೈಪಂಪಿಗೆ ರಿಚಾರ್ಜ್ ಪಿಟ್ ನಿರ್ಮಾಣ ಮೂವತ್ತೊಂದು ಸಾವಿರದ ಆರುನೂರು ರೂಪಾಯಿ ಕೂಲಿ ಮೊತ್ತ ಪಾವತಿಯಾದರೆ ಐವತ್ನಾಲ್ಕು ಸಾವಿರದ ಎರಡುನೂರ ಐವತ್ತೊಂಬತ್ತು ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ. ಕನ್ನೂರ ಗ್ರಾಮದ ಜಮಾದಾರ್ ವಸತಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಳೆ ನೀರು ಕೊಯ್ಲು ನಿರ್ಮಾಣ ನಿರ್ಮಾಣ ಮೂವತ್ಮೂರು ಸಾವಿರದ ಒಂದೂರ ಎಂಬತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾದರೆ ಒಂದು ಲಕ್ಷದ ಎಂಬತ್ತೊಂದು ಸಾವಿರದ ಐದುನೂರ ಅರವತ್ತು ಅರವತ್ತೊಂದು ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ.
ಈಗ ಇವು ಬುಧವಾರ ಟೋಟಲ್ ಬರಂಗಿಲ್ಲ ಇವ್ರು.
ಇನ್ನು ಪ್ರವರ್ಗವಾರು ಮಾಹಿತಿ
ಈ ಕಡೆ ಅದಾರ ಈ ಅಕ್ಟೋಬರ್ ಇಲ್ಲಿ ಹ್ಯಾಪಿನೆಸ್ ಕನೆಕ್ಟ್ ಆಗ್ತದೆ ಬೇರೆ
ಪ್ರವರ್ಗವಾರು ಮಾಹಿತಿ ಬದು ನಿರ್ಮಾಣ ಅರವತ್ತೊಂಬತ್ತು ಕಾಮಗಾರಿಗಳು ಹದಿನೆಂಟು ಲಕ್ಷದ ಐವತ್ತೊಂದು ಸಾವಿರದ ಒಂದು ನೂರ ಎಪ್ಪತ್ತಾರು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ.
ಎಲ್ಲರೂ.
ಕೃಷಿ ಹೊಂಡ ನಿರ್ಮಾಣ ಹದಿಮೂರು ಐದು ಲಕ್ಷದ ಇಪ್ಪತ್ತೈದು ಸಾವಿರದ ಐದು ನೂರ ಎಂಟು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಇನ್ನು ಮನೆ ನಿರ್ಮಾಣ ಕಾಮಗಾರಿಗಳು ಮೂರು ಮೂವತ್ತಾರು ಸಾವಿರದ ಒಂಬೈನೂರ ಎಪ್ಪತ್ತೆರಡು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ದನದ ಕೊಟ್ಟಿಗೆ ಆರು ಕಾಮಗಾರಿಗಳು ನಲವತ್ತೈದು ಸಾವಿರದ ಒಂದು ನೂರ ಎಂಬತ್ತೆಂಟು ರೂಪಾಯಿ ಕೂಲಿ ಮೊತ್ತ ಪಾವತಿಯಾದರೆ ಒಂದು ಲಕ್ಷದ ಎಂಬತ್ತೈದು ಸಾವಿರದ ಏಳ್ನೂರು ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗುತ್ತದೆ. ಒಟ್ಟು ತೊಂಬತ್ತೊಂದು ಕಾಮಗಾರಿಗಳಿಗೆ ಇಪ್ಪತ್ನಾಲ್ಕು ಲಕ್ಷದ ಐವತ್ತೆಂಟು ಸಾವಿರದ ಎಂಟುನೂರ ನಲವತ್ನಾಲ್ಕು ರೂಪಾಯಿ ಕೂಲಿ ಮೊತ್ತ ಪಾವತಿಯಾದರೆ ಒಂದು ಲಕ್ಷದ ಎಂಬತ್ತೈದು ಸಾವಿರದ ಏಳ್ನೂರು ರೂಪಾಯಿ ಸಾಮಗ್ರಿ ಮೊತ್ತ ವೈಯಕ್ತಿಕ ಕಾಮಗಾರಿಗಳಿಗೆ ಪಾವತಿಯಾಗಿರುತ್ತದೆ. ಇನ್ನು ಸಮುದಾಯ ಕಾಮಗಾರಿಗಳು ಒಟ್ಟು ಇಪ್ಪತ್ತೊಂಬತ್ತು ಕಾಮಗಾರಿಗಳು, ಕಾಂಪೌಂಡ್ ನಿರ್ಮಾಣ ನಾಲ್ಕು ಇಪ್ಪತ್ತೈ ಎರಡು ಲಕ್ಷದ ಐವತ್ತೊಂದು ಸಾವಿರದ ಎಂಟುನೂರ ಐವತ್ತೆರಡು ರೂಪಾಯಿ ಕೂಲಿ ಮೊತ್ತ ಪಾವತಿಯಾದರೆ ಒಂದು ಲಕ್ಷ ಒಂದು ಹದಿಮೂರು ಲಕ್ಷದ ಎಪ್ಪತ್ತೊಂದು ಸಾವಿರದ ತೊಂಬತ್ತೊಂದು ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗುತ್ತದೆ. ಇನ್ನು ಆಟದ ಮೈದಾನ ಕಾಮಗಾರಿಗಳು ಮೂರು ಒಂದು ಲಕ್ಷ ತೊಂಬತ್ತೊಂದು ಸಾವಿರದ ನಾಲ್ಕುನೂರ ನಲವತ್ತೆಂಟು ರೂಪಾಯಿ ಕೂಲಿ ಮೊತ್ತ ಪಾವತಿಯಾದರೆ ಒಂದು ಲಕ್ಷದ ನಲವತ್ತೊಂದು ಸಾವಿರದ ಒಂಬೈನೂರ ಎಪ್ಪತ್ತೆರಡು ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ. ಇನ್ನು ಅಂಗನವಾಡಿ ಕಟ್ಟಡ ನಿರ್ಮಾಣ ಒಂದು ತೊಂಬತ್ತೊಂಬತ್ತು ಸಾವಿರದ ಎರಡ್ನೂರ ಇಪ್ಪತ್ನಾಲ್ಕು ರೂಪಾಯಿ ಕೂಲಿ ಮೊತ್ತ
ಕುಂಡ್ರಲ್ಲ, ಏನು ಕೇಳೋದು ಮಾಡೋದಕ್ಕೆ ಕುಂಡ್ರಲ್ಲ, ಅದಕ್ಕೆ
ಏನ್ ಕೇಳೋ ಒಂದು
ಪಾವತಿಯಾದರೆ ಮೂರು ಲಕ್ಷ ತೊಂಬತ್ತೊಂಬತ್ತು
ಮಾತಾಡ ಹೊರಗೆ.
ಕೆಲಸ ಮಾಡಂಗಿಲ್ಲ ಅವ್ರು. ಏನ್ ಮಾಡೋದು?
ಸಾವಿರದ ಒಂಬೈನೂರ ಮೂವತ್ತ್ಮೂರು ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗುತ್ತದೆ.
ಬರೀ ಹೇಳ್ತಾರ,
ಇನ್ನು ಉದ್ಯಾನವನ ನಿರ್ಮಾಣ ಒಂದು ಅರವತ್ತಾರು ಸಾವಿರದ ಮುನ್ನೂರ ಅರವತ್ತು ರೂಪಾಯಿ ಕೂಲಿ ಮೊತ್ತ, ಆರು ಲಕ್ಷದ ಎಂಟು ಸಾವಿರದ ಎಂಟುನೂರ ಆರು ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗುತ್ತದೆ.
ಒಂದ್ ವರ್ಷ ಆತು, ಎತ್ತ ದೂರ ಕಟ್ಟ.
ಇನ್ನು ಚರಂಡಿ ನಿರ್ಮಾಣ ಎರಡು ಚರಂಡಿ ನಿರ್ಮಾಣ ಕಾಮಗಾರಿಗಳು ಐವತ್ತೈದು ಸಾವಿರದ ಮುನ್ನೂರು ರೂಪಾಯಿ ಓನ್ಲಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಇನ್ನು ಸ್ಮಶಾನ ಅಭಿವೃದ್ಧಿ ಕಾಮಗಾರಿಗಳು ಎರಡು ಒಂದು ಲಕ್ಷದ ಎಂಬತ್ಮೂರು ಸಾವಿರದ ನಾಲ್ಕುನೂರ ಹದಿನಾರು ರೂಪಾಯಿ ಕೂಲಿ ಮೊತ್ತ ಪಾವತಿಯಾದರೆ ಎರಡು ಲಕ್ಷದ ತೊಂಬತ್ತೆಂಟು ಸಾವಿರದ ನಾಲ್ಕುನೂರ ಎಂಬತ್ತೆರಡು ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ.
ಸಹಿ ಮಾಡ್ದಾಗ ಅಟ್ಟೆ ಹೊರಗೆ ಬಿಡ್ರಿ.
ಇನ್ನು ರಸ್ತೆ ನಿರ್ಮಾಣ ಕಾಮಗಾರಿಗಳು ಐದು ಇಪ್ಪತ್ತೆರಡು ಸಾವಿರದ ಎರಡು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ಹತ್ತು ರೂಪಾಯಿ ಕೂಲಿ ಮಾತ್ರ ಪಾವತಿಯಾಗಿರುತ್ತದೆ. ಶೌಚಾಲಯ ನಿರ್ಮಾಣ ಕಾಮಗಾರಿಗಳು ಮೂರು ಎರಡು ಲಕ್ಷದ ಒಂದು ಸಾವಿರದ ಎಂಟು ಐದು ನೂರ ಎಂಟು ರೂಪಾಯಿ ಕೂಲಿ ಮೊತ್ತ ಪಾವತಿಯಾದರೆ ಒಂದು ಹತ್ತು ಲಕ್ಷದ ಹದಿಮೂರು ಸಾವಿರದ ಐದುನೂರ ಎಪ್ಪತ್ಮೂರು ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ. ಇನ್ನು ಹಳ್ಳದ ಹೂಳೆತ್ತುವುದು ನಾಲ್ಕು ಕಾಮಗಾರಿಗಳು ನಾಲ್ಕು ಲಕ್ಷದ ಎಂಬತ್ತೆರಡು ಸಾವಿರದ ಐದುನೂರ ಮೂವತ್ತೆರಡು ರೂಪಾಯಿ ಕೂಲಿ ಮೊತ್ತ ಪಾವತಿಯಾದರೆ ಕೂಲಿ ಮೊತ್ತ ಓನ್ಲಿ ಪಾವತಿಯಾಗಿರುತ್ತದೆ. ಇನ್ನು ಅಮೃತ ಸರೋವರ ಕೆರೆ ನಿರ್ಮಾಣ ಎರಡು ಕಾಮಗಾರಿಗಳು ಐದು ಲಕ್ಷದ ಹದಿನೆಂಟು ಸಾವಿರದ ಎಂಟುನೂರ ಎಪ್ಪತ್ತೆರಡು ರೂಪಾಯಿ ಕೂಲಿ ಮೊತ್ತ ಪಾವತಿಯಾದರೆ ಹನ್ನೊಂದು ಲಕ್ಷದ ಅರವತ್ತು ಸಾವಿರದ ಏಳ್ನೂರ ಅರವತ್ತು ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ.
ಕೇಳಿಸ್ತಲ್ಲ, ಭಾಳ ದೂರ
ಇನ್ನು ಬೋರ್ವೆಲ್ ರಿಚಾರ್ಜ್ ಪಿಟ್ ನಿರ್ಮಾಣ ಒಂದು ಕಾಮಗಾರಿ ಮೂವತ್ತೊಂದು ಸಾವಿರದ ಆರುನೂರು ರೂಪಾಯಿ ಕೂಲಿ ಮೊತ್ತ ಪಾವತಿಯಾದರೆ ಐವತ್ನಾಲ್ಕು ಸಾವಿರದ ಎರಡ್ನೂರ ಐವತ್ತೊಂಬತ್ತು ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ.
ಇನ್ನ ಸಮೀಪ ಹೋಗ್ಬೇಕು.
ಮಳೆ ನೀರು ಕೊಯ್ಲು ನಿರ್ಮಾ ಕೊಯ್ಲು ನಿರ್ಮಾಣ ಕಾಮಗಾರಿಗಳು ಒಂದು ಮೂವತ್ಮೂರು ಸಾವಿರದ ಒಂದು ನೂರ ಎಂಬತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾದರೆ ಒಂದು ಲಕ್ಷದ ಎಂಬತ್ತೊಂದು ಸಾವಿರದ ಐನೂರ ಅರವತ್ತೊಂದು ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ.
ಸಹಿ ಮಾಡಿ ಹೋಗ್ರಿ, ಸಹಿ ಮಾಡಿ ಹೋಗ್ರಿ.
ಒಟ್ಟು ಇಪ್ಪತ್ತೊಂಬತ್ತು ಕಾಮಗಾರಿಗಳಿಗೆ ಇಪ್ಪತ್ಮೂರು ಲಕ್ಷದ ನಲವತ್ತೈದು ಸಾವಿರದ ಒಂದು ನೂರ ಎರಡು ರೂಪಾಯಿ ಕೂಲಿ ಮೊತ್ತ ಪಾವತಿಯಾದರೆ, ಒಟ್ಟು ಸಾಮಗ್ರಿ ಮೊತ್ತ ಐವತ್ತೆರಡು ಲಕ್ಷದ ಮೂವತ್ತು ಸಾವಿರದ ಆರುನೂರ ಮೂವತ್ತೇಳು ರೂಪಾಯಿ ಸಾಮಗ್ರಿ ಮೊತ್ತ ಪಾವತಿಯಾಗಿರುತ್ತದೆ. ಒಟ್ಟು ಅಂದ್ರ ವೈಯಕ್ತಿಕ ಹಾಗೂ ಸಮುದಾಯ ಕಾಮಗಾರಿಗಳಿಗೆ ಒಟ್ಟು ಕೂಡಿ ಕೂಲಿ ಮೊತ್ತ ನಲವತ್ತೆಂಟು ಲಕ್ಷದ ಮೂರು ಸಾವಿರದ ಒಂಬೈನೂರ ನಲವತ್ತಾರು ರೂಪಾಯಿ ಕೂಲಿ ಮೊತ್ತ, ಸಾಮಗ್ರಿ ಮೊತ್ತ ಅರವತ್ತು ಲಕ್ಷದ ಎರಡು ಎರಡು ಸಾವಿರದ ಎರಡು ನೂರ ತೊಂಬತ್ತೈದು ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ. ಇನ್ನು ಮಟೀರಿಯಲ್ದಾಗ ಎರಡು ಮೂರು ಕಾಮಗಾರಿ ಮತ್ತು ರನ್ನಿಂಗ್ ಟ್ರ್ಯಾಕ್ ಮೂರು ಲಕ್ಷದ ಎಂಬತ್ತೆಂಟು ಸಾವಿರದ ಏಳ್ನೂರ ಅರವತ್ನಾಲ್ಕು ರೂಪಾಯಿ ರನ್ನಿಂಗ್ ಟ್ರ್ಯಾಕ್, ಮತ್ತೆ ಎರೆಹುಳು ತೊಟ್ಟಿ ನಿರ್ಮಾಣ ಹತ್ತೊಂಬತ್ತು ಸಾವಿರದ ಮುನ್ನೂರ ಎಂಟು ರೂಪಾಯಿ, ಶೌಚಾಲಯ ಎರಡು ಬರ್ತಾವು ಒಂದು ಲಕ್ಷದ ಎಪ್ಪತ್ತೇಳು ಸಾವಿರದ ಎಂಟುನೂರ ಎಂಬತ್ತಾರು ರೂಪಾಯಿ ಒಟ್ಟು ಮೊತ್ತ ಪಾವತಿಯಾಗಿರ್ತದೆ.
ಕೆಲಸ ನಡೀತದೆ, ಕೆಲಸ ನಡೀತದೆ.
ಇನ್ನು ಹದಿನೈದನೇ ಹಣಕಾಸು ಯೋಜನೆಗೆ ಸಂಬಂಧಿಸಿದಂತೆ ಕನ್ನೂರ ಗ್ರಾಮದ ನಾಡದೇವಿ ಗುಡಿಯಿಂದ ಬೋಗಾರ ಮನೆಯವರೆಗೆ ಚರಂಡಿ ಸಿಸಿ ರಸ್ತೆ ನಿರ್ಮಾಣ ಒಂದು ಲಕ್ಷ ರೂಪಾಯಿ ಅಂದಾಜು ಮೊತ್ತ ಇಟ್ಕೊಂಡಿದ್ದಾರೆ. ಮತ್ತು ಕನ್ನೂರು ಗ್ರಾಮದ ಬೋಗಾರ್ ಮನೆಯ ಅಟಕನಾಳಿ ಗಿರಣಿಯವರೆಗೆ ಚರಂಡಿ ಸಿಸಿ ರಸ್ತೆ ನಿರ್ಮಾಣ ಒಂದು ಲಕ್ಷ ರೂಪಾಯಿ ಅಂದಾಜು ಮೊತ್ತ ಪಾವತಿ ಅಂದಾಜು ಮೊತ್ತ ಇಟ್ಕೊಂಡಿದ್ದಾರೆ. ಕನ್ನೂರು ಗ್ರಾಮದ ವೀರಭದ್ರೇಶ್ವರ ಗುಡಿಯಿಂದ ಭೀಮು ಮಾಳಿ ಇವರ ಮನೆಯವರೆಗೆ ಚರಂಡಿ ರಸ್ತೆ ಸಿಸಿ ರಸ್ತೆ ನಿರ್ಮಾಣ ಒಂದು ಲಕ್ಷ ರೂಪಾಯಿ ಅಂದಾಜು ಮೊತ್ತವನ್ನು ಇಟ್ಟುಕೊಂಡಿದ್ದಾರೆ. ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಅಂಗವಿಕಲರಿಗೆ ಅಂಗವಿಕಲ ಸ್ನೇಹಿ ಸಿಮೆಂಟ್ ಕೂರುವ ಆಸನಗಳು ಒಂದು ಲಕ್ಷದ ಹನ್ನೆರಡು ಸಾವಿರದ ಮೂವತ್ತೆಂಟು ರೂಪಾಯಿ ಅಂದಾಜು ಮೊತ್ತವನ್ನು ಇಟ್ಕೊಂಡಿದ್ದಾರೆ. ಇನ್ನು ಕನ್ನೂರು ಗ್ರಾಮದ ಜಬ್ಬಾರ್ ಬಾಗ್ವಾನ್ ಮನೆಯಿಂದ ಪುತಳಾಬಾಯಿ ಮನೆಯವರೆಗೆ ಸಿಸಿ ರಸ್ತೆ ನಿರ್ಮಾಣ ಎರಡು ಲಕ್ಷ ರೂಪಾಯಿ ಅಂದಾಜು ಮೊತ್ತವನ್ನು ಇಟ್ಟುಕೊಂಡಿದ್ದಾರೆ. ಕನ್ನೂರು ಗ್ರಾಮದ ನಾಗಪ್ಪ ಒಗದುರ್ಗಿ ಮನೆಯಿಂದ ಅಗ್ಗಿಕಟ್ಟೆಯವರೆಗೆ ಸಿಸಿ ರಸ್ತೆ ನಿರ್ಮಾಣ ಎರಡು ಲಕ್ಷ ರೂಪಾಯಿ ಅಂದಾಜು ಮೊತ್ತವನ್ನು ಇಟ್ಕೊಂಡಿದ್ದಾರೆ. ಕನ್ನೂರು ಗ್ರಾಮದ ಶಿವಲಿಂಗೇಶ್ವರ ದೇವಸ್ಥಾನದ ಹತ್ತಿರ ಹೈಮಾಸ್ ಅಳವಡಿಕೆ ತೊಂಬತ್ತೊಂಬತ್ತು ಸಾವಿರ ಅಂದಾಜು ಮೊತ್ತವನ್ನು ಇಟ್ಕೊಂಡಿದ್ದಾರೆ. ಕನ್ನೂರು ಗ್ರಾಮದ ಸಂಗಪ್ಪ ಪತ್ತಾರ್ ಮನೆಯಿಂದ ಸತೀಶ್ ಪತ್ತಾರ್ ಮನೆಯವರೆಗೆ ಸಿಸಿ ರಸ್ತೆ ನಿರ್ಮಾಣ ಒಂದು ಲಕ್ಷ ರೂಪಾಯಿ ಅಂದಾಜು ಮೊತ್ತವನ್ನು ಇಟ್ಕೊಂಡಿದ್ದಾರೆ. ಕನ್ನೂರು ಗ್ರಾಮದ ಪತ್ತಾರ್ ಮನೆಯಿಂದ ಸಂಪತ್ ಕುಮಾರ್ ಪಾಟೀಲ್ ಪತ್ತಾರ್ ಮನೆಯವರೆಗೆ ಸಿಸಿ ರಸ್ತೆ ನಿರ್ಮಾಣ ಒಂದು ಲಕ್ಷ.
ಸಂಗಪ್ಪ ಪತ್ತಾರ ಸತೀಶ್ ಪತ್ತಾರ
ಸಿ ಸಿ ರೋಡ್
ಕನ್ನೂರು ಗ್ರಾಮದ ಪತ್
ಅವ್ರ ಮನಿಗೆ ಅವ್ರ ಮನಿಗೆ ಎಷ್ಟು ಫೂಟ್ ಅಂತರ ಅದು ಈ ರೋಡ್?
ಇದ್ರ ಮ್ಯಾಗೆ ಮಾಡ್ತಾರೆ. ಇಲ್ರಿ, ಅಲ್ಲಿ ಹಾಕಿ ಅಳದಿ ಡಿಮ್ಯಾಂಡ್ ಹಾಕ್ತಾರ.
ಅದ ಎಷ್ಟು ಫೂಟ್ ಅದ ಅದು? ಒಟ್ಟ ಹತ್ತು ಫೂಟ.
ಅಲ್ಲಿ ಹೆಸರು ನಾವು ಚೇಂಜ್ ಇಡ್ಬೇಕಾಗ್ತದ ಒಂದೊಂದು ಲಕ್ಷ ಕಾಮಗಾರಿ ಹಂಗೆ ಟೋಟಲ್ ಇಡ್ಲಾಕ ಬರಲ್ರಿ ಅದ ಹಿಂಗದ.
ನೋಡ್ಲಿ, ಹೆಸರ ಇರ್ತದ, ಕೆಲಸ ಆಗಿರ್ತದ.
ಹ್ಞೂ, ಆದ್ರ ಕೆಲಸ
ನೀ
ಆಗಲಾಗ್ತಿ ನಾ ಬ್ಯಾಡ
ಅವರು
ನೀವ್ ಏನ್ ಹಾಕಿದಿರಲ್ಲ,
ಸಂಗಪ್ಪನ ಮನಿ ಅಂತ
ಏನು ಮಾಡ್ತಾರೆ.
ಕೆಲಸ ಇರ್ಲಕ್ ಬಿಡು, ಖರೆ ಕೆಲಸ ಆಗಿರ್ತಂದ್ರ ಆಯ್ತಿಲ್ಲ.
ಹೋದ ಇಲ್ಲಿ ಕೂತು ಉಳಿದ್ರೆ ಅಲ್ಲಿ ಹೋಗ್ಬಿಡ್ತು ಅಲ್ಲಿ ಒಂದು ಗಂಟೆ.
ನಮಗೆ ಹೆಸರು ಅಷ್ಟೇ ರೀ, ಅದು ಕಂಪ್ಯೂಟರ್ನಾಗ ಲೆಕ್ಕ ಹಾಕಿ ಬಿಲ್ ಮಾಡ್ತಾರೆ.
ನೀ ಯಾವ್ದು ಇರ್ಲಕ್ಕರ ಕೆಲಸ ಆಗ್ಯದಿಲ್ಲ ಅಟ್ಟೆ ನೋಡ್ತಾರ, ಕೆಲಸ ನೋಡಿ ರೈಟ್ ಮಾಡ್ಬಿಡ್ತಾರ ಅಟ್ಟೆ.
ಹಂಗೆ. ಹಾಂ ಹಾಂ
ಅದು ಹೆಸರು ಬರ್ದಾರ ಬಿಡು ಕರೆ.
ಹೆಸರು ಇಲ್ರಿ ಅದು, ಅವರು ಲೆಕ್ಕ ನೋಡಿ ಅದು.
ಓ ಅವ್ರ ಅಡಿಗೆ ಮಾಡ್ಬಿಟ್ಟು ನೋಡ್ರಿ.
ಇನ್ನು ಹದಿನೈದನೇ ಹಣಕಾಸು ಯೋಜನೆಗೆ ಒಟ್ಟು ಖರ್ಚು ಅರವತ್ತೊಂಬತ್ತು ಲಕ್ಷದ ಎಪ್ಪತ್ತೊಂದು ಸಾವಿರದ ಅರವತ್ತೆಂಟು ರೂಪಾಯಿ ಒಟ್ಟು ಮೊತ್ತ ಪಾವತಿಯಾಗಿರ್ತದೆ. ಇದಕ್ಕೆ ಏನಾದರೂ ನೀವು ಆ, ಪ್ರಶ್ನೆಗಳಿದ್ದರೆ ಈ ಒಂದು ಸಭೆಯ ಮುಂದೆ ಮಂಡಿಸಬಹುದು, ಈ ನರೇಗಾ ಯೋಜನೆ ಹಾಗೂ ಹದಿನೈದನೇ ಹಣಕಾಸು ಯೋಜನೆಯ ಬಗ್ಗೆ.
ಅಣ್ಣ, ಇದು ಎರೆ ಹುಳದ ಏನು ತೊಟ್ಟಿ ಮಾಡಿದ್ರಲ್ಲ, ನಾವು ರೊಕ್ಕ ಬಂದಿಲ್ಲ. ಏನೋ ಒಂದು ಥೋಡೆ ಬಂದು ಅಟ್ಟೆ ಕರೆ. ಮುಂದೆ ಎಫ್ ಎನ್ ಎಫ್ ಬರ್ತಾವತ್ತಂದ್ರು. ಈಗ ನಾಲ್ಕು ವರ್ಷ ಆಯ್ತು, ಇನ್ನ ಬರ್ತಾವೆ ಅಂತ ಹೇಳ್ತಾರೆ. ಯಾವ ಬರ್ತಾವ ರೊಕ್ಕ ಅವು?
ಬಂದಾಗ ನೆನಪು ಮಾಡ್ಬೇಕಮ್ಮ ಮೊದಲು. ನೀ ನಾಲ್ಕು ವರ್ಷ ಆಯ್ತು ಈಗ.
ಏ ಬಂದಾಗಾರ ನೆನಪ ಮೆಂಬರ್ ನಮ್ಮ ಮನೆಯವ್ರು ಅದಾರ. ಎಲ್ಲರಿಗೆ ಮಾಳು ಹೇಳಿದೆವು, ಎಲ್ಲರಿಗೆ ಹೇಳಿದೆ, ಯಾರಿಗೆ ಹೇಳುದಿಲ್ಲ.
ಅದಾರ ಕರೆ, ಅದು ಹಾಕೋಬೇಕಾಗ್ತದ ಅಮೌಂಟ್. ಅದು ಅವಾಗ ಅವಾಗ ಬರುದಿಲ್ಲ.
ಗೌರಿಗೆ ಹೇಳಿದೆ ಎರಡು ಮೂರು ಸಲ.
ಎಫ್ ಎಂಡ್ ಎಫ್ ಅಮೌಂಟ್ ಅದು ಯಾವಾಗ ಬರ್ತಾವ್ರ ಅವಾಗ ಹಾಕೋಬೇಕು. ಅವಾಗ ನೀವು ನೆನಪು ಮಾಡ್ಬೇಕು. ಅವ್ರಿಗೆ ನೀವು ನೆನಪು ಆಗಿಲ್ಲ ಅಂದ್ರೆ ಗೊತ್ತಾಗಲ್ಲ ಅವ್ರಿಗೆ, ಹಿಂಗಾಗ್ತದೆ.
ಹೆಂಗೆ ಹಾಕೊಳ್ಳೋದು? ನಮ್ಗೆ ಫೋನ್ ಹೇಳು. ನಾವ್ ಹೆಂಗೆ ಹಾಕೊಳಕ್ ಬರ್ತದ?
ನೀವು ಬಂದು ಹೇಳ್ಬೇಕು. ಆ ಎಫ್ ಎಂಡ್ ಎಫ್ ಅಮೌಂಟ್ ಬಂದಾಗ ಅಷ್ಟೇ ಹಾಕೋಕೆ ಬರ್ತದ ಅದು. ಉಳಿದ ಟೈಮ್ದಾಗ ಬರುದಿಲ್ಲ. ಎನ್ ಆರ್ ಜಿ ಏನಾಗ ನಿಮ್ಗೆ ಬಿಲ್ ಆಗಿರ್ತದ, ಉಳಿದ ಏನು ಮಟೀರಿಯಲ್ ಪೇಮೆಂಟ್.
ಓ ಅಣ್ಣ, ಒಂದ್ ಎರಡ್ ಅದಾವ್ರಿ, ಭಾಳ
ಹಾಂ, ಅದು ನೆನಪು ಮಾಡಿದ್ರೆ ಅದು.
ಹಾ, ನಾಲ್ಕು ವರ್ಷ ಫಸ್ಟಿಗೆ ಆಯ್ತು. ಇವ್ರ ನೀವು ಫಸ್ಟಿಗೆ ಏನು ಇದು ಆದ್ರಲ್ಲ, ಅವಾಗ ಆರ್ಸಿ ಬಂದಾಕರೆ ಹಾಕಿದ್ದದಾವು.
ಹಾಂ, ಅದೇ ಅದಾವ ಕರೆ.
ಫಸ್ಟಿಗೆ ನಮ್ಮಲ್ಲೇ ಉದ್ಘಾಟನೆ ಮಾಡಿ ಬೋರ್ಡ್ ಹಚ್ಚಿ ಇದು ಮಾಡಿ ಮಾಡಿದೆವು.
ಅದು ಎಫ್ ಎಂಡ್ ಎಫ್ ಅಮೌಂಟ್ ಬಂದಿರ್ತಾರ ನೋಡು, ಆ ಟೈಮ್ದಾಗ ನೀವು ನೆನಪು ಮಾಡ್ಬೇಕು. ಅವಾಗ ಅವ್ರು ಹಾಕೋಕೆ ಬರ್ತದೆ.
ನಮಗೇನು ಫೋನ್ ಆತ ನೀವು ಬಂದಾವನ್ನೋದು.
ಹಾಂ ಹಾಂ
ಯಾರು ಹೇಳೋದೇ ಮಾಡ್ಬೇಕು.
ಜಾಗ ಪ್ರಾಬ್ಲಮ್, ಜಾಗ
ನೀವು ಉದ್ಘಾಟನೆ ಮಾಡ್ರಲ್ಲ ಅದನ್ನ.
ಹಾಂ, ಅದು
ನೀವು
ಹಾಂ, ಜಾಗ ಪ್ರಾಬ್ಲಮ್ ಮಾಲೀಕ. ಹಾಂ,
ಈಗ ಅಲ್ಲಿ
ಅದು ಹೋದಕ್ಕೂ ಹಾಕಿ ಹಚ್ಚಿ ಅಲ್ಲಿ ಅಲ್ಲಿ ಆ ಕಡೆ ಮುತ್ತಿಯವರು ಇದು ಮಾಡ್ತಾರೆ.
ಇದು ನಾಲ್ಕು
ಅಲ್ರಿ, ಅಲ್ಲಿ ಮುತ್ತಿಯವರು ಜರ ಇದು ಮಾಡ್ತಾರ ಅವ್ರು, ನಮ್ಮ ಜಾಗದ ಯಾಕಂತೇಳಿ. ಆ ಜಾಗ ಪ್ರಾಬ್ಲಮ್. ಹಾಂ,
ಯಾರೇ ಮಾತಾಡ್ತೀರಿ ವೇದಿಕೆ? ನೀವೇ ನೀವೇ ಒಂದೆರಡು ಮಾತಾಡ್ರಿ ಊರಿಂದ ಬಂದ್ರಿ ಕಾಕರಿ, ನೀವೇ ಒಂದೆರಡು ಮಾತಾಡ್ರಿ.
ಇಲ್ಲ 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 ಇಲ್ಲ
ಹಾ, ಮಾತಾಡ್ರಿ.
ನೀವೇ ಯಾರು ಮಾತು
ಅಲ್ಲಲ್ಲ,
ಯಾರು ಮಾತಾಡ್ರಿ, ಇಷ್ಟೇ ಮಾತಾಡ್ರಿ.
ಅಲ್ಲಲ್ಲ, ಕೇಳ್ರಿಲ್ಲ, ಈಗ ಏನಾಗತ್ತಂದ್ರೆ
ಅಲ್ಲಲ್ಲ, ಈಗ ಸುಧಾರಣೆ ಆಗ್ಬೇಕಂತ ಹೇಳಿದ್ರಲ್ಲ, ಇದೇ ಸುಧಾರಣೆ ಮಾಡ್ತಾರೆ.
ಸಪೋರ್ಟ್ ಮಾಡಿದ್ರೆ
ಎದ್ದಿದ್ದಾರೆ ಅಲ್ಲಿ ವಿಡಿಯೋ ಮಾಡತ್ತಾರೆ.
ಇಲ್ಲ, ಹಿಂಗ್ ಮಾಡ್ರಿ ಅಂತ ಹೇಳಿ, ಶೌಚಾಲಯ ಒಂದಾದ ಹಿಂಗ್ ಮಾಡ್ರಿ ಅಷ್ಟೇ ಹೇಳ್ರಿ.
ಹೇಳಮ್ಮ, ಹೇಳ.
ಹೇಳ್ರಿ.
ಅಲ್ಲ, ಇದು ಟೋಟಲ್ ಏನಾಗ್ಬೇಕಂತ ಹೇಳ್ತಾರೆ.
ಇಲ್ಲ ಇಲ್ಲ ಹೇಳ್ರಿ.
ಇದನ್ನೇ ಹೇಳ್ರಿ ಬರೀ.
ಏನ್ ಕೆಲಸ ಆಗ್ಬೇಕು
ಹೇಳ್ರಿ, ಹೇಳ್ರಿ,
ಮೂರ್ತಿದ ಅವಶ್ಯಕತೆ ಅದ, ಮೂರ್ತಿ ಕೆಲಸ ಮಾಡ್ರಿ.
ಹೇಳ್ರಿ.
ಈಗ ಎಲ್ಲ ಈಗ ಮಾಡೀರಿ, ಇನ್ನು ಮುಂದೆ ಮಾಡಿಕೊಡ್ರಿ ಅಂತ ಹೇಳ್ರಿ.
ಇನ್ನು ಏನ ಅದಕ್ಕೆ ಸಲಹೆ ಕೊಡ್ರಿ, ಇದೇ ಸಲಹೆ ಕೊಡ್ರಿ.
ಮಾತಾಡ್ಬೇಕು.
ಎಷ್ಟು ತಪ್ಪಾಗ್ತಾವ ಒಟ್ಟ ಹುಡುಕಾಡಂಗಿಲ್ಲ. ಯಾಕೆ ಹುಡುಕಾಡಂಗಿಲ್ಲ? ದಯವಿಟ್ಟು ಯಾರು ಏನು ಅಲ್ಲ.
ನೋಡ.
ನಿಮ್ಗೆ ಫಾಯ್ದೆನೂ ಇಲ್ಲ, ನನಗೂ ಫಾಯ್ದೆನೂ ಇಲ್ಲ. ಆಗಲಿ ಉಪಯೋಗ ಆಗದೆ ಇರುವುದೇನು ಸುಮ್ಮನೆ ನಾನು ಮಾತು.
ಎರಡೇ ಮಾತಿನಲ್ಲಿ ಗ್ರಾಮದ ಗ್ರಾಮದ ಹಿತ ಕಾಪಾಡುವ ವ್ಯವಸ್ಥೆಯನ್ನ ತಾವೆಲ್ಲರೂ ಮಾಡ್ರಿ ಅಂತ ಹೇಳಿ ಸಭೆಗೆ ನಿದರ್ಶನವನ್ನು ನೀಡಿ ಗ್ರಾಮ ಮಾದರಿ ಗ್ರಾಮ ಆಗ್ಲಿ ಅಂತ ಹೇಳಿ ನಮ್ಮ ವಾದ ಇರ್ತದೆ ಯಾವತ್ತು. ತಾವೆಲ್ಲರೂ ಅಭಿವೃದ್ಧಿ ಪಥದಲ್ಲಿ ಸಾಗ್ರಿ ಅಂತ ಹೇಳಿ ಹೇಳಿದ್ದಕ್ಕಾಗಿ ನಾಗಠಾಣ ಕಾಕ ಅವರಿಗೆ ಈ ವೇದಿಕೆ ಮುಖಾಂತರ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಇಲ್ಲಿವರೆಗೆ ಬಹಳ ಅಚ್ಚುಕಟ್ಟಾಗಿ ಸಾಮಾಜಿಕ ಲೆಕ್ಕ ಪರಿಶೋಧನಾ ಈ ಒಂದು ಸಭೆಯನ್ನ, ಗ್ರಾಮ ಸಭೆಯನ್ನ ನಡೆಸಿಕೊಟ್ಟಿರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು, ತಾಲೂಕು ಪಂಚಾಯತಿಯ ಎಲ್ಲ ಅಧಿಕಾರಿ ಬಳಗ, ಆಶಾ ಅಂಗನವಾಡಿ ಕಾರ್ಯಕರ್ತರು, ಗ್ರಾಮ ಪಂಚಾಯತಿಯ ಸದಸ್ಯರು, ಅಭಿವೃದ್ಧಿ ಅಧಿಕಾರಿದವರು, ಕಾರ್ಯದರ್ಶಿರವರು, ಅವರಿವರೇನದೆ ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ ಈ ಒಂದು ಸಾಮಾಜಿಕ ಲೆಕ್ಕ ಪರಿಶೋಧನೆಯ ವಿಶೇಷ ಗ್ರಾಮ ಸಭೆಯನ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀವಿ. ಧನ್ಯವಾದಗಳು.